ಹದಿಹರಿಯದ ಹೆಣ್ಣುಮಕ್ಕಳನ್ನು ಲೈಂಗಿಕವಾಗಿ ಹಿಂಸಿರುವ ಆರೋಪ ಹೊತ್ತಿರುವ ಎಪ್ಸ್ಟೀನ್ ಫೈಲ್ಸ್ ವಿಚಾರದಲ್ಲಿ ಭಾರತದ ಪ್ರಧಾನಿ ಮೋದಿ ಹೆಸರು ಕೇಳಿಬರುತ್ತಿರುವ ಹಿನ್ನೆಲೆಯಲ್ಲಿ ಈ ಬಗ್ಗೆ ಸಮಗ್ರ ತನಿಖೆ ನಡೆಸುವಂತೆ ಆಗ್ರಹಿಸಿ ಮಂಡ್ಯ ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸೋಮವಾರ ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದ ಸಂಜಯ ವೃತ್ತದಲ್ಲಿ ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮೋದಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ದೇಶವನ್ನು ದಿವಾಳಿ ಮಾಡಲು ಹೊರಟಿರುವ ನರೇಂದ್ರ ಮೋದಿ ಅವರಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ನರೇಂದ್ರ ಮೋದಿ ಅವರಿಗೆ ಹೇಳಿ ಧಿಕ್ಕಾರ. ದೇಶದ ಮರ್ಯಾದೆ ಕಳೆದ ಮೋದಿ ಅವರಿಗೆ ಹೇಳಿ ಧಿಕ್ಕಾರ.
ಕೊಡುವಂತ ಮೋದಿಯವರಿಗೆ ಧಿಕ್ಕಾರ, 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 ಧಿಕ್ಕಾರ,
ಪ್ರಧಾನಿ ನರೇಂದ್ರ ಮೋದಿ ಅವರು ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಭಾಗಿಯಾಗಿರುವ ಆರೋಪದ ಹಿನ್ನೆಲೆಯಲ್ಲಿ ಭಾರತದ ಹಿತಾಸಕ್ತಿಯನ್ನು ಕಡೆಗಣಿಸಿ ಅಮೆರಿಕಾದೊಂದಿಗೆ ವಾಣಿಜ್ಯ ಒಪ್ಪಂದದಲ್ಲಿ ರಾಜಿ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಘನತೆಗೆ ಕುಂದುಂಟಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನು ನಮ್ಮ ನರೇಂದ್ರ ಮೋದಿಯವರು ಎಪ್ಸ್ಟೀನ್ನಂತಹ ದೇಹದ್ರೋಹಿ ಕೆಲಸ, ಅಸಹ್ಯಕರ ವ್ಯಕ್ತಿಯೊಂದಿಗೆ ಈ ಸಂಬಂಧವನ್ನು ಹೊಂದಿದ್ದವರು ಈ ದೇಶದ ದ್ರೋಹ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಟ್ರಂಪ್ ಮುಂದೆ ಡ್ಯಾನ್ಸ್ ಮಾಡಿ ನಮ್ಮ ದೇಶದ ಮರ್ಯಾದೆನೇ ಹಾಳು ಮಾಡ್ತಾಯಿದ್ದಾರೆ ಅಂತ ಮೋದಿಯವರು ಈ ಎಪ್ಸ್ಟೀನ್ ಅಂತಹ ಕೆಟ್ಟ ವ್ಯಕ್ತಿಯೊಂದಿಗೆ ಸಂಬಂಧ ಬೆಳೆಸಿದ್ದು, ಅವನು ಅನೇಕ ಮಹಿಳೆಯರ ಜಗತ್ತಿಗೆ ಅವನೊಬ್ಬ ದೊಡ್ಡ ಬ್ರೋಕರ್, ಎಪ್ಸ್ಟೀನ್ ದೊಡ್ಡ ಬ್ರೋಕರು, ಜಗತ್ತಿನ ದೊಡ್ಡ ಬ್ರೋಕರ್ ಅವನು. ಮಹಿಳೆಯರನ್ನೆಲ್ಲ ತಗೊಂಡೋಗಿ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹುಡುಗಿರನ್ನ ಸಪ್ಲೈ ಮಾಡಿ, ಆಮೇಲೆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳೆಲ್ಲನೂ ಲೈಂಗಿಕರಿಗೆ ಬಳಸ್ಕೊಂಡು ಅತ್ಯಾಚಾರ ಮಾಡಿ ಅವರ ಇದನ್ನೆಲ್ಲ ನಮ್ಮ ದೇಶದ ನರೇಂದ್ರ ಮೋದಿಯವರು ನಮ್ಮ ರಾಷ್ಟ್ರದ ಮರ್ಯಾದೆ ಕಳೆಯೋಕ್ಕೆ ಹೊರಟಿದ್ದಾರೆ. ಇಂಥ ಮೋದಿಯನ್ನು ನಾವು ಕುರಿತು ಉಗ್ರ ಹೋರಾಟ ಮಾಡ್ತಾಯಿದ್ದೀವಿ. ಇದಿಷ್ಟಕ್ಕೆ ನಿಲ್ಲಲ್ಲ, ಇಡೀ ಜಿಲ್ಲಾದ್ಯಂತ ನಡೀತಾ ಇದೆ ಈ ಉಗ್ರ ಹೋರಾಟ. ಮೋದಿಯವರು ಅಂಥವೆಲ್ಲ ಬಿಟ್ಟು ದೇಶಕ್ಕೆ ಒಳ್ಳೇದು ಮಾಡೋದು ನೋಡಬೇಕು. ಯುವಕರು ಜೀವನನೇ ಹಾಳು ಮಾಡ್ತಾವ್ರೆ. ಈ ಖಾಸಗಿ ಕಂಪ್ನಿಗಳೆಲ್ಲ ಖಾಸಗಿ ಕಂಪ್ನಿಗೆ ಕೊಟ್ಬಿಟ್ಟು, ಪ್ರೈವೇಟ್ ಕಂಪ್ನಿಗಳೆಲ್ಲ ಖಾಸಗಿ ಕಂಪ್ನಿಗಳೆಲ್ಲ ಕೊಟ್ಬಿಟ್ಟು ಈ ಯುವಕರು ಜೀವನನೇ ಹಾಳು ಮಾಡ್ತಾಯಿದ್ದಾರೆ. ಯುವಕರು ಕೆಲಸ ಇಲ್ಲದೆ ಪಾಪ ಇದಕ್ಕೆ ಡ್ರಗ್ಗೆ ಮತ್ತು ಇದಕ್ಕೆಲ್ಲ ಬಲಿ ಆಗ್ತಾಯಿದ್ದಾರೆ. ಇದಕ್ಕೆಲ್ಲ ಬಲಿಪಶು ಆಗ್ತಾಯಿದ್ದಾರೆ ನಮ್ಮ ಯುವಕರುಗಳೆಲ್ಲ. ಯುವಕರಿಗೆ ಹುದ್ದೆಯನ್ನು, ಕೆಲಸವನ್ನು ಕಲ್ಪಿಸುವಂಥ ಕೆಲಸ ಮಾಡಬೇಕು. ದೇಶದ್ರೋಹಿ ಕೆಲಸ ಈ ಥರ ಭರತನಾಟ್ಯ ಮಾಡ್ಕೊಂಡು ಇವರು ಡ್ಯಾನ್ಸ್ ಮಾಡ್ಕೊಂಡು ನಮ್ಮ ದೇಶನ ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಮಂಡ್ಯ ಯುವ ಕಾಂಗ್ರೆಸ್ ವತಿಯಿಂದ.
ಮುಡಾ ಅಧ್ಯಕ್ಷ ಬಿಪಿ ಪ್ರಕಾಶ್ ಮಾತನಾಡಿ, ನರೇಂದ್ರ ಮೋದಿಯವರು ಒಳ ಒಪ್ಪಂದ ಮಾಡಿಕೊಂಡು ದೇಶದ ಹಿತಾಸಕ್ತಿಯನ್ನು ಕಡೆಗಣಿಸಿದ್ದಾರೆ. ನಮ್ಮ ರಾಷ್ಟ್ರದ ಆಸ್ತಿಯನ್ನು ಖಾಸಗೀಕರಣ ಮಾಡುವ ಮೂಲಕ ಸಂಪತ್ತನ್ನು ಕೊಳ್ಳೆ ಹೊಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು.
ಇಸ್ರೇಲ್ ರಾಷ್ಟ್ರದ ಪ್ರಧಾನಿಗಳೊಂದಿಗೆ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕಳ್ಳತನದ ಮೂಲಕ, ಒಳ ಒಪ್ಪಂದಗಳ ಮೂಲಕ ಪರರಾಷ್ಟ್ರಗಳೊಂದಿಗೆ ಒಪ್ಪಂದಗಳನ್ನ ಮಾಡಿಕೊಂಡು ನಮ್ಮ ದೇಶವನ್ನು ದಿವಾಳಿ ಮಾಡುವ ಮೂಲಕ ಭಾರತ ರಾಷ್ಟ್ರವನ್ನು ಖಾಸಗೀಕರಣ ಮಾಡಲು ಹೊರಟಿರುವಂತಹ ನರೇಂದ್ರ ಮೋದಿಯವರ ಕ್ರಮವನ್ನು ನಮ್ಮ ಭಾರತೀಯ ಕಾಂಗ್ರೆಸ್ ಪಕ್ಷ, ಅದರಲ್ಲೂ ಕೂಡ ನಮ್ಮ ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುವ ಮೂಲಕ ಇರುವರು ಕೂಡ ಬಹಳಷ್ಟು ಕಂಪನಿಗಳನ್ನ, ಬಹಳಷ್ಟು ಇಲಾಖೆಗಳನ್ನ ಖಾಸಗೀಕರಣ ಮಾಡಿದ್ದಾಯಿತು. ಈಗ ನಮ್ಮ ರಾಷ್ಟ್ರದ ಆಸ್ತಿಗಳನ್ನ, ಸಂಪತ್ತುಗಳನ್ನ ದಿವಾಳಿ ಮಾಡುವ ಮೂಲಕ ಇಡೀ ನಮ್ಮ ರಾಷ್ಟ್ರವನ್ನೇ ಕೊಳ್ಳೆ ಹೊಡೆಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ನರೇಂದ್ರ ಮೋದಿಯವರ ಎಲ್ಲ ಕ್ರಮಗಳನ್ನ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಕಡಾಖಂಡಿತವಾಗಿ ಖಂಡಿಸುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ಯುವ ಕಾಂಗ್ರೆಸ್ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಹೇಳಲು ಬಯಸ್ತೇವೆ.
ಪ್ರತಿಭಟನೆಯಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶಿವನಾಗರಾಜು, ಮಂಡ್ಯ ತಾಲೂಕು ಅಧ್ಯಕ್ಷ ಸುನಿಲ್, ಉಪಾಧ್ಯಕ್ಷರಾದ ನಿಂಗರಾಜು, ಪಾಪು, ನಗರಸಭೆ ಸದಸ್ಯ ಶ್ರೀಧರ್, ಯುವ ಕಾಂಗ್ರೆಸ್ ಪದಾಧಿಕಾರಿಗಳಾದ ಹರೀಶ್, ಸುಮಾ, ಅಪ್ಪು ಆರ್ ಗೌಡ, ಮಂಜುನಾಥ್, ಮಣಿ ಸೇರಿದಂತೆ ಇತರರು ಭಾಗವಹಿಸಿದರು. ಮದ್ದೂರು ತಾಲೂಕು ಪಂಚಾಯಿತಿ ಮದ್ದೂರು ವತಿಯಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕಿಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಬಿಸಿಯೂಟ ನೌಕರರಿಗೆ ಮುಟ್ಟಿನ ಕುರಿತು ಒಂದು ದಿನದ ಕಾರ್ಯಾಗಾರವನ್ನು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ ಮಾತನಾಡಿ, ಮಹಿಳೆಯರು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಜಾಗೃತರಾಗಬೇಕು. ಆ ನಿಟ್ಟಿನಲ್ಲಿ ಇಂದು ತಜ್ಞ ವೈದ್ಯರನ್ನು ಕರೆಸಿ ಮುಟ್ಟಿನ ಸಮಸ್ಯೆ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತಿದ್ದು, ಅದನ್ನು ಪಡೆದುಕೊಂಡು ಪ್ರತಿಯೊಬ್ಬರೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು.
ಅದನ್ನು ಉಪಯೋಗಿಸುವಂತಹ ಒಂದು ತರಬೇತಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಮಾನ್ಯ ಶಾಸಕರ ನಿರ್ದೇಶನದ ಮೇರೆಗೆ, ಇಲ್ಲ ಅಂತಂದ್ರೆ ಸಾಹೇಬರು ಯಾವ್ದಾದ್ರು ಒಂದು ರಸ್ತೆಗೆ ಹಾಕ್ಬೋದಾಗಿತ್ತು, ಒಂದು 10 ಲಕ್ಷ, ಒಂದು 5 ಲಕ್ಷ ಚರಂಡಿ ಮಾಡ್ಬೋದಾಗಿತ್ತು. ಅದನ್ನೆಲ್ಲ ಹೊರತುಪಡಿಸಿ ಮಹಿಳೆಯರ ಆರೋಗ್ಯ ದೃಷ್ಟಿಯಿಂದ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಡೀ ಪ್ರಪಂಚದಲ್ಲಿ ಕ್ಯಾನ್ಸರ್ ಅನೇಕ ರೀತಿಯಲ್ಲಿ ಕ್ಯಾನ್ಸರ್ ಬರ್ತಾ ಇದೆ. ಅದರಲ್ಲಿ ಇದು ಮಹಿಳೆಯರು ಕೂಡ ಉಪಯೋಗಿಸುವಂತಹ ಪ್ಯಾಡಿನ ಕೂಡ ಕ್ಯಾನ್ಸರ್ ಬರೋ ಅವಕಾಶಗಳು ಜಾಸ್ತಿ ಇರೋದ್ರಿಂದ ಅದನ್ನ ಬದಲಾಗಿ ಅನೇಕ ಎಕ್ಸ್ಪರ್ಟ್ಸ್ಗಳು, ಡಾಕ್ಟರ್ಸ್ಗಳು ಈ ಪರ್ಯಾಯವಾಗಿ ಮಹಿಳೆಯರು ಮುಟ್ಟಿನ ಉಪಯೋಗಿಸಬೇಕು. ಇದು ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಉತ್ತಮ ಹಾಗೂ ಪರಿಸರದ ಮಾಲಿನ್ಯ ಕೂಡ ಕಡಿಮೆ ಆಗ್ತದೆ ಮತ್ತು ಮಹಿಳೆಯರ ದೇಹದ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಕೂಡ ಬೀರಲ್ಲ ಅಂತ ಹೇಳಿ ಸೂಚನೆ ಎಲ್ಲ ಕಡೆಯಲ್ಲೂ ಕೂಡ ಮುಟ್ಟಿನ ಕಪ್ನ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಡೀ ತಾಲೂಕು ಕೂಡ ವಿತರಣೆ ಮಾಡಬೇಕು ಅಂತ ನಮ್ಮ ಶಾಸಕರ ಮಹಾ ದಾಸೆ ಆಗಿತ್ತು. ಅದರಿಂದ ಈ ದಿನ ಸಾಹೇಬರು ಬರಬೇಕಾಗಿತ್ತು. ಅನೇಕ ಕಾರಣಗಳಿಂದ, ಕೆಲಸದ ಒತ್ತಡಗಳಿಂದ ಬರಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಶುಭ ಸಂದೇಶ ತಿಳಿಸಿದ್ದಾರೆ. ಎಲ್ಲರೂ ಕೂಡ ಯಾವ ರೀತಿ ವಿತರಣೆ ತಗೋತೀರ ಮುಟ್ಟಿನ ಅದನ್ನು ಉಪಯೋಗಿಸಿದ್ರೆ ಮಾತ್ರ ಒಂದು ಸಾರ್ಥಕತೆ ಆಗ್ತದೆ. ಒಂದು ಮುಟ್ಟಿನ ಕಬ್ಬಿನ ಕನಿಷ್ಠ 500 ರೂಪಾಯಿ ಆಗ್ತದೆ. ಅದನ್ನು ನೋಡಿಕೊಂಡು ಪ್ರತಿಯೊಬ್ಬರು ಇದನ್ನು ಉಪಯೋಗಿಸಬೇಕು ಮತ್ತು.
ಬಳಿಕ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮಲಿಂಗಯ್ಯ ಮಾತನಾಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ ಮೇಡಂರವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಮಹಿಳೆಯರ ಆರೋಗ್ಯದ ದೃಷ್ಟಿಯಿಂದ ಕ್ಯಾನ್ಸರ್ ತಡೆಗಟ್ಟುವ ನಿಟ್ಟಿನಲ್ಲಿ ಹಾಗೂ ಪ್ಯಾಡ್ಗಳಿಂದ ಆಗುತ್ತಿರುವ ಅನಾಹುತಗಳನ್ನು ತಪ್ಪಿಸಲು ಮುಟ್ಟಿನ ಕಪ್ ವಿತರಣೆಯನ್ನು ಮಾಡಲಾಗುತ್ತಿದೆ. ಇದನ್ನ ನೀವು ಬಳಸುವುದರ ಜೊತೆಗೆ ನಿಮ್ಮ ಸುತ್ತಮುತ್ತಲಿನವರಿಗೂ ಅರಿವು ಮೂಡಿಸಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕೆಂದು ತಿಳಿಸಿದರು.
ಇನ್ನೂ ಕೂಡ ಹೆಚ್ಚಿನ ರೀತಿಯ ಅವೇರ್ನೆಸ್ ಆಗಬೇಕಾಗಿದೆ. ಸೊ ಅದಕ್ಕೆ ನೀವು ಮೊದಲ ಸ್ಟೆಪ್ ಇಟ್ಟು ಎಲ್ಲ ಹಳ್ಳಿಗಳಲ್ಲೂ ಕೂಡ ಆರೋಗ್ಯದ ಬಗ್ಗೆ, ಇದ್ರ ಬಗ್ಗೆ ನೀವು ಅವೇರ್ನೆಸ್ ಮೂಡಿಸಿ, ನೀವು ಎಲ್ಲರೂ ಕೂಡ ಇದನ್ನು ಉಪಯೋಗಿಸುವ ಹಾಗೆ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸೊ ಅದರಡಿಗೆ ನಮ್ಮೆಲ್ಲ CDPO ಮತ್ತು ನಮ್ಮ EO ಸಾಹೇಬರು ಎಲ್ಲರೂ ಕೂಡ ಒಂದು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇಡೀ ಮದ್ದೂರಲ್ಲಿ ನಾವು ಅದನ್ನ ಸಾಧಿಸಿ ತೋರಿಸೋಣ ಅಂತ ತಮ್ಮೆಲ್ಲರಿಗೂ ನಾನು ಕೇಳ್ಕೊತೀನಿ. ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಅವ್ರಿಗೆ ಸ್ವಲ್ಪ ಬೇರೆ ಮೀಟಿಂಗ್ ಇರೋದ್ರಿಂದ ನಾನು ಬೇಗ ಹೊರಟು, ಅದಕ್ಕೋಸ್ಕರ ಅವರೆಲ್ಲ ನಿಮಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಮಾಹಿತಿಯನ್ನು ಒದಗಿಸ್ತಾರೆ. ಸೊ ತಾವೆಲ್ಲರೂ ಈ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ನಮ್ಗೆ ಖುಷಿ ಆಗ್ತದೆ. ಎಲ್ಲರೂ ಜಾಸ್ತಿ ಜನ ಬಂದಿದ್ದಾರೆ. ಹಿಂದೆ ಹಿಂದೆ ಇರೋರೆಲ್ಲ ವೆರಿ ಗುಡ್. ಓಕೆ, ಇಷ್ಟೊಂದು ಪಾಸಿಟಿವ್ ರೆಸ್ಪಾನ್ಸ್ ನಿಮ್ಮಿಂದ ಬರ್ತಾ ಇದೆ ಅಂದರೆ ನಮಗೆ ಬಹಳ ಖುಷಿ ಆಗುತ್ತೆ. ಸೊ ಎಲ್ಲರೂ ಕೂಡ ಇದಕ್ಕೆ ಇದೇ ಒಂದು ಯೋಜನೆ ಇನ್ನೂ ಸರ್ಕಾರ ಕೊಡಲಿ, ನಿಮ್ಮಿಂದಲೇ ಇದು ಸಕ್ಸಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಸಹಕಾರ ಬಹಳ ಅಗತ್ಯ ಇದೆ. ಸೊ ಎಲ್ಲರೂ ಕೂಡ ಹೆಲ್ಪ್ ಮಾಡಿ ಅಂತ ಹೇಳ್ತಾ ನಾನು.
ಈ ವೇಳೆ ಮಹಿಳಾ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಮನೋಹರ್, ಬಾ ಶೀಲಾ, ಡಾಕ್ಟರ್ ಅರ್ಜುನ್, ತಾಪಂಪ್ ಯೋಜನಾಧಿಕಾರಿ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು. ಭಾರತದ 76ನೇ ಸಂವಿಧಾನ ದಿನಾಚರಣೆ ಮಂಡ್ಯದ ಗಾಂಧಿ ಭವನದಲ್ಲಿ ನಡೆದ ಕಾರ್ಯಕ್ರಮ. ಕರ್ನಾಟಕ ಸಂವಿಧಾನ ಸೇನೆ ವತಿಯಿಂದ ಆಚರಣೆ. ಜನವರಿ 26ರ ಸಂವಿಧಾನ ಜಾರಿ ದಿನ ಹಿನ್ನೆಲೆ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿದ ಯೋಜನಾ ಇಲಾಖೆ ನಿರ್ದೇಶಕ ಚಂದ್ರಶೇಖರಯ್ಯ.
ಆಯುಷ್ಮಾನ್ ಹೇಮಂತ್ ಅವರಿಗೆ ಧನ್ಯವಾದಗಳು. ಕರ್ನಾಟಕ ಸಂವಿಧಾನ ಸೇನೆ ವತಿಯಿಂದ ಸೇನೆಯ ರಾಜ್ಯಾಧ್ಯಕ್ಷರಾದ ಆಯುಷ್ಮಾನ್ HN.
ಇದೇ ವೇಳೆ ನಾನು ಕಂಡ ಅಂಬೇಡ್ಕರ್ ಪುಸ್ತಕ ಬಿಡುಗಡೆ.
ಪುಸ್ತಕ ಬಿಡುಗಡೆಗೂ ಮುನ್ನ ಸಂವಿಧಾನ ಪೀಠಿಕೆ ಬೋಧನೆ.
ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮ ನಿರಪೇಕ್ಷಣೆಗಳ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ.
ಕಾರ್ಯಕ್ರಮದಲ್ಲಿ ಮೈಸೂರು ಉರಿಲಿಂಗ ಪೆದ್ದಿಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮಿ, ಪ್ರಜಾ ಪರಿವರ್ತನಾ ರಾಜ್ಯಾಧ್ಯಕ್ಷ ಬಿ ಗೋಪಾಲ್, ಕರ್ನಾಟಕ ಸಂವಿಧಾನ ಸೇನೆ ರಾಜ್ಯಾಧ್ಯಕ್ಷ ನರಸಿಂಹಮೂರ್ತಿ, ಮುಡಾ ಅಧ್ಯಕ್ಷ ಬಿಪಿ ಪ್ರಕಾಶ್, ಅಂದಾನಿ ಸೋಮನಹಳ್ಳಿ ಸೇರಿ ಹಲವರು ಭಾಗಿ. ಜ್ಞಾಪಕಶಕ್ತಿಹೀನ 72 ವರ್ಷದ ತಂದೆ ವಿರೂಪಾಕ್ಷ ಅವರು ಕಾಣೆಯಾಗಿದ್ದು, ಎಲ್ಲಾದರೂ ಕಂಡುಬಂದಲ್ಲಿ ಮಾಹಿತಿ ನೀಡುವಂತೆ ಪುತ್ರ ಸಂತೋಷ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಂದೆ ವಿರೂಪಾಕ್ಷ ಅವರೊಂದಿಗೆ ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ವಾಸವಿದ್ದೇನೆ. ಕಳೆದ 10 ದಿನಗಳ ಹಿಂದೆ ವಾಯುವಿಹಾರಕ್ಕೆಂದು ಹೊರಬಂದ ಅವರು ಬಸ್ ಹತ್ತಿ ಮೈಸೂರು, ಬೇಲೂರು ಮೂಲಕ ಮಂಡ್ಯದಲ್ಲಿ ತಪ್ಪಿಹೋಗಿದ್ದಾರೆ ಎಂಬ ಮಾಹಿತಿ ಪಡೆದಿದ್ದೇವೆ ಎಂದರು. ಮಂಡ್ಯ ನಗರದಲ್ಲಿ ತಲೆ ಸುತ್ತಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದ ಅವರ ಬಗ್ಗೆ ಮಾಹಿತಿ ದೊರೆತ ವೇಳೆಯಲ್ಲಿ ಮತ್ತೆ ಅವರು ಕಾಣೆಯಾಗಿದ್ದು, ಕಳೆದ ಗುರುವಾರ ಮದ್ದೂರು ತಾಲೂಕಿನಲ್ಲಿ ಪತ್ತೆಯಾಗಿದ್ದರು ಎಂದು ಸ್ಥಳೀಯರು ತಿಳಿಸಿದರು. ಆದರೆ ಇದುವರೆಗೆ ಅವರ ಸುಳಿವು ಸಿಕ್ಕಿಲ್ಲ. ಯಾರಿಗಾದರೂ ಕಂಡಬಂದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ 9880394671, 99222055, 994559002 ಸಂಖ್ಯೆಯನ್ನು ಸಂಪರ್ಕಿಸಿ ಮಾಹಿತಿ ನೀಡುವಂತೆ ಮನವಿ ಮಾಡಿದರು.
ನಮ್ಮ father retired KSRTC driver. ಅವ್ರಿಗೆ ಸ್ವಲ್ಪ ಮೆಮೊರಿ ಲಾಸು, ಬೇರೆ ಏನೇ ಸಮಸ್ಯೆ ಕಾಯಿಲೆ ಏನಿಲ್ಲ. ಅವರು 27ನೇ ತಾರೀಕು ಹೋದ ತಿಂಗಳು ಮನೆ ಬಿಟ್ಟು ವಾಕಿಂಗ್ ಹೋಗಿ ಬರ್ತೀನಿ ಅಂತೇಳಿ ಮನೆ ಬಿಟ್ಟು ಹೊರಗಡೆ ಹೋದರು. ಹೋಗುವಾಗ ಫೋನ್ ಮನೇಲೇ ಬಿಟ್ಟು ಹೋದರು. ಬರೀ ID card, ಒಂದು 100 ರೂಪಾಯಿ ದುಡ್ಡು ಇಟ್ಕೊಂಡು ಹೋಗಿದ್ದಾರೆ, ಬೇರೆ ಏನೂ ಇಲ್ಲ. ಸ್ವಲ್ಪ ಮೆಮೊರಿ ಲಾಸ್ ಅವ್ರಿಗೆ. ಸೊ ಅಲ್ಲಿಂದ ಬೇಲೂರಿಗೆ ಹೋಗಿ ಬೇಲೂರಿಂದ ಮೈಸೂರು ಹೋಗಿದ್ದಾರೆ. ಮೈಸೂರಲ್ಲಿ ಈ ಕಡೆಗೆ ಬೆಂಗಳೂರು ಪ್ಲಾಟ್ಫಾರ್ಮ್ ಕಡೆಗೆ ಬಂದು ಗಾಡಿ ಹತ್ಕೊಂಡಿದ್ದಾರೆ. ಅಲ್ಲಿ CCTV ಫೋಟೇಜಲ್ಲಿ ನೋಡಿದೆ. ಅಲ್ಲಿಂದ ಬಂದು ಮಂಡ್ಯಕ್ಕೆ ಬಂದಿದ್ದಾರೆ. ಮಂಡ್ಯದಲ್ಲಿ ಎಲ್ಲೋ ಸನ್ಸ್ಟ್ರೋಕ್ ಆಗಿ ತಲೆ ತಿರುಗಿ ಬಿದ್ದಿದ್ದಾರೆ. ಅವ್ರು ಬಿದ್ದ ಮೇಲೆ ಯಾರೋ ಒಬ್ಬರು ಪುನೀತ್ ಅನ್ನೋರು ಗೌರ್ಮೆಂಟ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಅಡ್ಮಿಟ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ದೇ ಅವ್ರ ಶರ್ಟಿಂದೇ ಟೈಲರ್ ನಂಬರ್ ಇರುತ್ತೆ, ಅದನ್ನ ನೋಡಿ ಅವ್ರಿಗೆ ಫೋನ್ ಮಾಡಿದ್ದಾರೆ ಬುಧವಾರನೇ. ಅವ್ರು ನಮಗೆ ಹೇಳಿಲ್ಲ ಇವರೇ ಅಂತ ಗೊತ್ತಾಗಿಲ್ಲ, ನಮ್ಮ ಫಾದರ್ ಅಂತ ಗೊತ್ತಾಗಿಲ್ಲ. ಆಮೇಲೆ ನಾನು ಹಿಂಗೆ ದೇವರು ಅದು ಇದು ಓಡಾಟ, ನಾನು ಹುಡುಕಾಟ, ಒಂದಿನ ಬೆಂಗಳೂರು, ಒಂದಿನ ಮೈಸೂರು, ಒಂದಿನ ಮಂಡ್ಯ ಎಲ್ಲ ಬಂದು ಅದೇ ಎಲ್ಲೂ ಸಿಕ್ಕಲಿಲ್ಲ. ಕೊನೆಗೆ ನಾನೇ ಟೈಲರಿಗೆ ಫೋನ್ ಮಾಡಿದೆ ಶನಿವಾರ. ಅವ್ರಿಗೆ ಫೋನ್ ಮಾಡಿದಾಗ ಹಿಂಗೆ ಬುಧವಾರ ಯಾರೋ ಕಾಲ್ ಮಾಡಿದರು, ಮಂಡ್ಯದಲ್ಲಿ ಅಡ್ಮಿಟ್ ಮಾಡಿದಾರಂತೆ ನೋಡಿ ಅಂದರು. ಸೊ ಮಂಡ್ಯಕ್ಕೆ ಬಂದ್ಬಿಟ್ಟು ನಾವು ನಂಗೆ ಗೊತ್ತಾಗಿದ್ದು 4 ಗಂಟೆಗೆ ಶನಿವಾರ, ನಾನು 10 ಗಂಟೆ ಅಷ್ಟೊತ್ತಿಗೆ ಮಂಡ್ಯಕ್ಕೆ ಬಂದೆ. ಬಂದು ಹೋಗಿ ಕೇಳಿದೆ, ಪೊಲೀಸ್ನವರು ಇದೊಂದು ಫೋಟೋ ತೆಗೆದಿಟ್ಕೊಂಡಿದ್ರು ಸರ್. ಫಸ್ಟು ನಮ್ಮ ಫಾದರ್ ಇದ್ದಿದ್ದು ಈ ಥರ ಇದ್ದರು, ಫಸ್ಟು ಈ ಥರ ಇದ್ದರು ಫಾದರು. ಅವರು ಬಂದು ಇಲ್ಲಿ ಬಿದ್ದು ಎದ್ದು ಸಿಗಾಕೊಂಡ್ಮೇಲೆ ಪೊಲೀಸ್ನವ್ರು ಒಂದು ಫೋಟೋ ತೆಗೆದಿಟ್ಕೊಂಡವ್ರೆ, ಈ ಥರ ಫೋಟೋ ಅದು ಹಿಂಗಾಗಿದ್ದಾರೆ. ಬುಧವಾರ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಯಾರಿಗೂ ಹೇಳಿಲ್ಲ, ಆಸ್ಪತ್ರೆಲಿ ಯಾರೂ ನೋಡ್ಕೊಂಡಿಲ್ಲ. ಪೊಲೀಸ್ನವ್ರು ಉಮೇಶ್ ಅನ್ನೋರು ಒಬ್ಬರು ಫೋಟೋ ತೆಗೆದು ಇಟ್ಕೊಂಡಿದ್ದಾರೆ. ಸೊ ನಾನೇನು ಮಾಡಿದೆ, ಫಸ್ಟ್ ಈ ಕಡೆ ನಂಜನಗೂಡು ತನಕ ಹುಡುಕ್ತೆ ಸರ್, ಆ ಕಡೆ ಮಳವಳ್ಳಿ ತನಕ ಹುಡುಕ್ತೆ, ಆಮೇಲೆ ಬಿಡದಿ ತನಕ ಹೋಗಿ ಬಂದೆ, ಈ ಕಡೆ ಕುಣಿಗಲ್ ತನಕ ಹೋಗಿ ಬಂದೆ. ಕೊನೆಗೆ ಎಲ್ಲೂ ಕಾಣಿಸ್ಲಿಲ್ಲ. ಮದ್ದೂರಲ್ಲಿ ನೋಡೋಣ ಅಂತ ಟ್ರೈ ಮಾಡಿದೆ. ಮದ್ದೂರಲ್ಲಿ ಒಂದು 4 ಜನ ನಾವು ನೋಡಿದ್ದೀವಿ, ಇಲ್ಲೇ ಓಡಾಡ್ತಾಯಿದ್ರು, ಬಟ್ಟೆ ಎಲ್ಲ ತುಂಬ ಕೊಳೆ ಆಗಿದೆ ಅಂತ ಹೇಳಿ ಈ ಫೋಟೋ ತೋರಿಸಿದಾಗ ಹೇಳಿದ್ರು. ಈ ಥರ ಒಂದು 100 ಪ್ರಿಂಟ್ ತೆಗೆಸ್ಬಿಟ್ಟು ಈ ಥರನ ಇಡೀ ಮದ್ದೂರಿಗೆಲ್ಲ ಹಾಕ್ಸಿದ್ದೀನಿ. ಮದ್ದೂರಿಂದ ಆ ಕಡೆ ಈ ಕಡೆ 5-5 ಕಿಲೋಮೀಟ್ರ್ ಎಲ್ಲ ಊರುಗಳಿಗೂ ಓಡಾಡಿ ಹಾಕ್ಸ್ಬಿಟ್ಟು ಬಂದಿದ್ದೀನಿ. ಎಲ್ಲ ನೋಡಿದವರು ನೋಡಿ ಹೇಳ್ತೀನಿ ನೋಡಿ ಹೇಳ್ತೀನಿ ಅಂದರು. ನಮಗೆ ಮಾಹಿತಿ ಅದೇ, ಒಂದಿನ ಮದ್ದೂರಮ್ಮ ಟೆಂಪಲಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದಾರೆ ಬಂದು ಮಂಗಳವಾರ. ಗುರುವಾರ ಉಪ್ಪಿನಕೆರೆ ಅಂತ ಒಂದು ಊರಿದೆ, ಅಲ್ಲಿಂದ ವಾಕ್ ಬಂದಿದ್ದಾರೆ ಮದ್ದೂರು ಕಡೆಗೆ. ಆಮೇಲೆ ಅಲ್ಲಿ 12 ಗಂಟೆಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ನೀರು ಇಸ್ಕೊಂಡು ಕುಡ್ದವ್ರು ಸ್ವೀಪರ್ ಕೈಲಿ. ಆಮೇಲೆ ಮತ್ತೆ ನಮಗೆ ಸಿಕ್ಕಲಿಲ್ಲ. ಮತ್ತೆ ಹಿಂಗೆ ಹುಡುಕ್ತಾನೆ ಇದ್ವು ನೈಟೆಲ್ಲ ಪೊಲೀಸ್ ಜೊತೆ ಸೇರ್ಕೊಂಡು ನೈಟ್ ಬೀಟ್ ನಾನು ಹೋಗ್ತಿದ್ದೆ. ಆಮೇಲೆ ಶುಕ್ರವಾರ 8:30ಗೆ ಒಂದು ಚೌಟ್ರಿನಲ್ಲಿ ಊಟ ಮಾಡಿದ್ದಾರೆ, 8:30ಗೆ ವೆಂಕಟೇಶ್ವರ ಚೌಟ್ರಿಲಿ. ಮತ್ತು ಅಲ್ಲಿಂದ ಇಲ್ಲಿವರೆಗೂ ಸರ್ ಎಲ್ಲೂ ಸಿಕ್ಕಿಲ್ಲ. ನಾವು ಪ್ರತಿದಿನ ಹುಡುಕ್ತಾ ಇದ್ದೀವಿ. ನಮ್ಮ ಸ್ನೇಹಿತರನ್ನೆಲ್ಲ ಕರೆಸ್ಕೊಂಡು ಒಂದು 7 ಜನ ಸೇರ್ಕೊಂಡು ಹುಡುಕ್ತಾನೆ ಇದ್ದೀವಿ. ಅವ್ರ ಹತ್ರ ಏನೂ ಇಲ್ಲ. ಈಗ ಪೊಲೀಸ್ ಚೆಕ್ ಮಾಡಿದಾಗ ಸ್ಪೆಕ್ಸ್ ಬಿದ್ದೋಗಿದೆ, ID card ಬಿದ್ದೋಗಿದೆ, ಪಾಸ್ ಇಲ್ಲ, ಏನೂ ಇಲ್ಲ. ಬರೀ ಒಂದು ಕರ್ಚೀಫ್ ಇತ್ತಂತೆ ಜೇಬಲ್ಲಿ. ಹಾಗಾಗಿ ಸ್ವಲ್ಪ ಎಲ್ಪ್ ಮಾಡಿ ಹುಡ್ಕೊಡ್ಬೇಕು ನಮ್ಮ ತಂದೆನ ಅಂತ ಒಂಚೂರು ರಿಕ್ವೆಸ್ಟ್ ಅಷ್ಟೇ. ವಿರೂಪಾಕ್ಷ ಅಂತ, 72 ವರ್ಷ.
ಶ್ರೀ ಆತ್ಮಲಿಂಗೇಶ್ವರ ಧರ್ಮದರ್ಶಿ ಮಂಡಳಿ ವತಿಯಿಂದ ಮದ್ದೂರು ತಾಲೂಕಿನ ಹನುಮಂತನಗರದ ಶ್ರೀ ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಫೆಬ್ರವರಿ 13ರಿಂದ 18ರವರೆಗೆ ಉತ್ಸವ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ರಥೋತ್ಸವ, ತೆಪ್ಪೋತ್ಸವ, ಶಯನೋತ್ಸವ ಮತ್ತು ಭಾರೀ ದನಗಳ ಜಾತ್ರೆ ನಡೆಯಲಿದೆ ಎಂದು ಭಾರತಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯಾಧ್ಯಕ್ಷ ಬಿ ಬಸವರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಆತ್ಮಲಿಂಗೇಶ್ವರ ಕ್ಷೇತ್ರದಲ್ಲಿ ಕಳೆದ 33 ವರ್ಷಗಳಿಂದಲೂ ಶಿವರಾತ್ರಿ ಉತ್ಸವಗಳು ಹಾಗೂ ರಥೋತ್ಸವ ಕಾರ್ಯಕ್ರಮಗಳು ನಡೆದುಕೊಂಡು ಬಂದಿರುತ್ತವೆ. ಈ ನಿಟ್ಟಿನಲ್ಲಿ 6 ದಿನಗಳು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಫೆಬ್ರವರಿ 13ರಂದು ಧ್ವಜಾರೋಹಣ, ಮಹಾಮಂಗಳಾರತಿ, ಮಹಾಗಣಪತಿ ಪೂಜೆ, ಹೋಮ, ಲಘು ಪೂರ್ಣಾಹುತಿ, ದಿಬ್ಬಲಿ, ಮಹಾಮಂಗಳಾರತಿ. ಫೆಬ್ರವರಿ 14ರಂದು ನಿತ್ಯಪೂಜೆ, ನವಗ್ರಹ ಮೃತ್ಯುಂಜಯ ಮತ್ತು ಶಾಂತಿ ಹೋಮ, ಮಹಾಮಂಗಳಾರತಿ ನಡೆಯಲಿದೆ. ಫೆಬ್ರವರಿ 15ರಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾಗರಣಿ, ವಿಶೇಷ ಅಭಿಷೇಕಗಳು, ಹರಿಕಥೆ, ಕೋಲಾಟ, ದೊಡ್ಡವರಸೆ, ಭಜನೆ, ಭರತನಾಟ್ಯ, ಪ್ರವಚನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಾನಪದ ನೃತ್ಯರೂಪಕ, ಡೊಳ್ಳು ಕುಣಿತ, ಧಾರ್ಮಿಕ ಹಾಗೂ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಲಿವೆ ಎಂದು ಮಾಹಿತಿ ನೀಡಿದರು.
Education trust KM Doddi. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಆಧಾರ ಸ್ತಂಭವಾಗಿದ್ದಂಥ ದಿವಂಗತ ಜಿ ಮಹದೇವಗೌಡರ ಕನಸಿನ ಕೂಸು ಶ್ರೀ ಆತ್ಮಲಿಂಗೇಶ್ವರ ದೇವಸ್ಥಾನ. ಅವರ ಆದರ್ಶದ ಹಿನ್ನೆಲೆಯಲ್ಲಿ ಸುಮಾರು 33 ವರ್ಷಗಳಿಂದ ಈ ಒಂದು ದನಗಳ ಜಾತ್ರೆಯನ್ನು ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇರೋದು ತಮಗೆಲ್ಲ ಗೊತ್ತು. 33 ತುಂಬಿ ಈಗ ನಾವು 34ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಈ ತಿಂಗಳು 13/2/26ರಿಂದ 18/2/26ರವರೆಗೆ ಮಹಾಶಿವರಾತ್ರಿ ಪ್ರಯುಕ್ತ ಉತ್ಸವ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಥೋತ್ಸವ, ತೆಪ್ಪೋತ್ಸವ, ಶಯನೋತ್ಸವ ಮತ್ತು ಭಾರೀ ದನಗಳ ಜಾತ್ರೆ ಶ್ರೀ ಆತ್ಮಲಿಂಗೇಶ್ವರ ಕ್ಷೇತ್ರ ಹನುಮಂತನಲ್ಲಿ ನಡೆಯಲಿದೆ. ಶ್ರೀ ಕ್ಷೇತ್ರದಲ್ಲಿ ಕಳೆದ 30 ವರ್ಷಗಳಿಂದ ಮಹಾಶಿವರಾತ್ರಿ ಹಬ್ಬಗಳು, ರಥೋತ್ಸವ ಕಾರ್ಯಕ್ರಮಗಳು ನಡ್ಕೊಂಡು ಬಂದರು ತಮಗೆ ಗೊತ್ತು. 15/2/26ರಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾಗರಣೆ, ವಿಶೇಷ ಅಭಿಷೇಕಗಳು, ಹರಿಕತೆ, ಕೋಲಾಟ, ದೊಣ್ಣೆ ವರಸೆ, ಭಜನೆ, ಭರತನಾಟ್ಯ, ಪ್ರವಚನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಾನಪದ ನೃತ್ಯ ರೂಪಕ, ಡೊಳ್ಳು ಕುಣಿತ, ಧಾರ್ಮಿಕ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ 6 ದಿವಸಗಳು ಇರುತ್ತವೆ. ದಿನಾಂಕ 17/2/26ರಂದು ರಥೋತ್ಸವ, ವಿವಿಧ ದೇವರುಗಳ ಉತ್ಸವಗಳು, ಕೀಲು ಕುದುರೆ, ಗಾರುಡಿ ಗೊಂಬೆ, ಡೊಳ್ಳು ಕುಣಿತ ಕಾರ್ಯಕ್ರಮಗಳು ಜರುಗಲಿದ್ದು, ಇದೇ ದಿವಸ ಬರುವ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡಿ ಬಹುಮಾನದ ರಾಸುಗಳ ಆಯ್ಕೆಯನ್ನು ಪಶು ವೈದ್ಯಕೀಯ ನಿರ್ದೇಶಕರಿಂದ ನೇಮಿಸಲ್ಪಟ್ಟ ವೈದ್ಯಾಧಿಕಾರಿಗಳು ನಡೆಸಲಿದ್ದು, ಆಯ್ಕೆಗೊಂಡ ರಾಸುಗಳಿಗೆ ಬಹುಮಾನ ವಿತರಣೆಯನ್ನು 18ನೇ ತಾರೀಕು ನಾವು ಕೊಡಲಿದ್ದೇವೆ. ನಮ್ಮ ವತಿಯಿಂದ ಈಗಾಗಲೇ ಒಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ಆಹ್ವಾನ ಪತ್ರಿಕೆಯಲ್ಲಿ 6 ದಿವಸಗಳ ಕಾರ್ಯಕ್ರಮ ಏನೇನು ಇದೆ ಅನ್ನೋ ವಿವರಗಳನ್ನು ನಾವು ಕೊಟ್ಟಿದ್ದೇವೆ. ಈ ಸಾರಿ ದನಗಳ ಜಾತ್ರೆಗೆ ಬರತಕ್ಕಂಥವ್ರಿಗೆ ಕೆಲವು ನಿಬಂಧನೆಗಳನ್ನು ನಾವು ಹಾಕಿದ್ದೇವೆ. ಆ ನಿಬಂಧನೆಗಳ ಪ್ರಕಾರ ಕೊನೆಯ ಪುಟದಲ್ಲಿ ಅದನ್ನು ಕೊಟ್ಟಿದ್ದೇವೆ ನಾವು. ಈ ಸಾರಿ ಸುಮಾರು 10 ಪ್ರೈಸ್ಗಳನ್ನು ನಾವು ಕೊಟ್ಟು ಅದರ ಒಟ್ಟು ಅಮೌಂಟನ್ನು ನಾನಿಲ್ಲಿ ಈ ಸಾರಿ ಜಾಸ್ತಿ ಹಣವನ್ನು ನಾವು ಕೊಡ್ತಾಯಿದ್ದೇವೆ. ತಮಗೆ ಗೊತ್ತಿರುವ ಹಾಗೆ ಹಿಂದೆ ಎತ್ತುಗಳ ವಿಭಾಗಕ್ಕೆ 15,000 ಮೊದಲನೇ ಬಹುಮಾನ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಸಿದ್ದೇಗೌಡ, ಸ್ನಾತಕೋತ್ತರ ವಿಭಾಗದ ನಿರ್ದೇಶಕ ಎಸ್ ನಾಗರಾಜು, ಉಪನ್ಯಾಸಕ ಶಿವಲಿಂಗೇಗೌಡ ಇತರರಿದ್ದರು. ಬನ್ನೂರಿನಲ್ಲಿ ನಡೆದ ಹೇಮದ್ರಾಂಬ ಜಾತ್ರೆಯ ತೆಪ್ಪೋತ್ಸವದ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಬನ್ನೂರಿನ ಹೆಗ್ಗೆರೆಯಾದ ಮಾಕನಹಳ್ಳಿ ಗ್ರಾಮದಲ್ಲಿರುವ ಕೆರೆಯಲ್ಲಿ ನಡೆಯಿತು.
ತೆಪ್ಪೋತ್ಸವದಲ್ಲಿ ತೆಪ್ಪದ ಮೇಲೆ ದೇವಿಯ ಮೂರ್ತಿಯನ್ನು ಇರಿಸಿ ಮಾಕನಹಳ್ಳಿ ಗ್ರಾಮದ ಯಜಮಾನ್ರುಗಳು ಹಾಗೂ ಬನ್ನೂರಿನ ಯಜಮಾನರುಗಳು, ಸಾರ್ವಜನಿಕರು ಹಾಗೂ ಅನೇಕ ಭಕ್ತಾದಿಗಳ ಸಮ್ಮುಖದಲ್ಲಿ ಕೆರೆಯ ಮಾಕ್ನಳ್ಳಿ ಭಾಗದಿಂದ ಹನುಮಾನಳು ಬೀಡನಹಳ್ಳಿ ಗ್ರಾಮದವರೆಗೆ ತೆಪ್ಪವು ಚಲಿಸಿ ಆ ಭಾಗದ ಭಕ್ತಾದಿಗಳಿಗೆ ದೇವಿಯ ಮೂರ್ತಿಯ ದರ್ಶನ ಮಾಡಿಸಿ ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಕೆರೆಯ ಸುತ್ತಲೂ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ತೆಪ್ಪೋತ್ಸವ ಮೂರ್ತಿಯ ದರ್ಶನ ಮಾಡಿಸಲಾಯಿತು. ಕಾರ್ಯಕ್ರಮದಲ್ಲಿ ದೇವಿಯ ಪೂಜೆಯನ್ನು ತಮಟೆ ಸದ್ದುಗಳು, ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಮುಖಾಂತರ ಗ್ರಾಮದ ರಸ್ತೆಗಳ ಮುಖಾಂತರ ಮೆರವಣಿಗೆ ಮಾಡಿ ನಂತರ ದೇವಿಯ ಮೂರ್ತಿಯನ್ನು ನಯನಕ್ಷತ್ರಿಯ ಜನಾಂಗದವರಿಂದ ಬನ್ನೂರಿನ ರಾಜಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವದ ಮೆರವಣಿಗೆ ಮಾಡಿ ಪಟಾಕಿ ಸದ್ದುಗಳ ಮುಖಾಂತರ ಭಕ್ತಾದಿಗಳ ಸಮ್ಮುಖದಲ್ಲಿ ದೇವಿಯ ಮೂರ್ತಿಯನ್ನು ಮೂಲ ದೇವಸ್ಥಾನಕ್ಕೆ ತಲುಪಿಸಲಾಯಿತು. ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಸ್ವರ್ಗಾಶ್ರಮವೆಂದೇ ಪ್ರಸಿದ್ಧಿಯಾಗಿರುವ ಹಾಲ್ತಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ನೂತನ ರಾಜಗೋಪುರ, ಅಮರಾನಂದ ಸ್ವಾಮೀಜಿಗಳ ಗದ್ದುಗೆ, ಬಸವಮಂಟಪ, ದೀಪಸ್ತಂಭ ಮತ್ತು ಆಗಮಿಸುವ ಸ್ವಾಮೀಜಿಗಳ ವಾಸ್ತವ್ಯಕ್ಕೆಂದು ಬೃಹತ್ ಭವನವೊಂದು ತಲೆಯೆತ್ತುತ್ತಿದೆ. ಈ ಗ್ರಾಮದಲ್ಲಿರುವ ವಿಶೇಷವೆಂದರೆ ಮಲ್ಲಿಕಾರ್ಜುನ ಸ್ವಾಮಿಯ ಶಿರದ ಮೇಲೆ ನಿರಂತರವಾಗಿ ಗಂಗೆ ಹರಿಯುವವಳಿದ್ದು, ಬಿರು ಬೇಸಿಗೆ ಕಾಲದಲ್ಲೂ ನೀರು ಶಿರದ ಮೇಲಿರುವುದು ವಿಶೇಷ. ಹಿಂದಿದ್ದ ಶ್ರೀ ಅಮರಾನಂದ ಸ್ವಾಮೀಜಿಗಳ ಪರಿಶ್ರಮದಿಂದ ಹಾಲ್ತಿ ಗ್ರಾಮದ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಪ್ರಸಿದ್ಧಿ ಪಡೆದಿದ್ದು, ಅವರ ನೆನಪಿಗಾಗಿ ಅವರು ಐಕ್ಯರಾದ ಸ್ಥಳದಲ್ಲಿಯೇ ಗದ್ದುಗೆಯೊಂದು ನಿರ್ಮಾಣವಾಗುತ್ತಿದೆ. ಇದಲ್ಲದೆ ರಾಜಗೋಪುರ, ದೀಪಸ್ತಂಭ ಮತ್ತು ದೇವಾಲಯದ ಒಳ ಪ್ರಾಕಾರಗಳು ಸುಂದರವಾಗಿ ಕೆತ್ತಿದ್ದು ನೋಡುಗರ ಮನಸೆಳೆಯುತ್ತಿದೆ. ತಮಿಳುನಾಡಿನ ಶಿಲ್ಪಕಲಾವಿದರಿಂದ ಕೆತ್ತಲ್ಪಟ್ಟಿರುವ ರಾಜಗೋಪುರ ಮುಂತಾದವುಗಳು ಇದೇ 13ರಂದು ಲೋಕಾರ್ಪಣೆಗೊಳ್ಳಲಿದೆ.
ಹಾಲ್ತಿ ಶ್ರೀ ಕ್ಷೇತ್ರ ಪುರಾಣ ಪ್ರಸಿದ್ಧವಾದಂತಹ ಕ್ಷೇತ್ರವಾಗಿದ್ದು, ಈ ಆಲ್ತಿಯ ಬೆಟ್ಟದ ತುದಿಯಲ್ಲಿ ಈಶ್ವರನ ಲಿಂಗದ ಮೇಲೆ ಸದಾ ಜಲಾವೃತ ಆಗಿರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಈ ಶ್ರೀ ಕ್ಷೇತ್ರಕ್ಕೆ ಪರಶುರಾಮರವರು ಜಮದಗ್ನಿಯ ಆದೇಶದ ಮೇರೆಗೆ ತನ್ನ ತಾಯಿಯ ವಧೆಯನ್ನು ಮಾಡಲಾಗಿ ಮುಂದೆ ಅವರು ಈ ಪಾಪ ವಿಮುಕ್ತಿಗಾಗಿ ಲೋಕ ಸಂಚಾರದಲ್ಲಿದ್ದ ಕೊನೆಗೆ ಈ ಆಲ್ತಿ ಬೆಟ್ಟವನ್ನು ಆರಿಸಿಕೊಂಡು ಇಲ್ಲಿ ತಮ್ಮ ಶಾಪ ವಿಮೋಚನೆಯನ್ನು ಮಾಡುವ ಒಂದು ಇತಿಹಾಸವನ್ನು ನಾವಿಲ್ಲಿ ಕಾಣ್ತೇವೆ. ಈ ಒಂದು ಆಲ್ತಿ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಘೋಷಣೆಯ ಮೇರೆಗೆ ಇಲ್ಲಿಯ ಈ ಒಂದು ಕ್ಷೇತ್ರದಲ್ಲಿ ಸಾಧು ಸಂತರಾದಂಥ ಅಮರಾನಂದನಾಥ ಸ್ವಾಮೀಜಿಯವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿರೋದನ್ನು ನಾವಿಲ್ಲಿ ಕಾಣ್ತೇವೆ. ಸುಮಾರು 25-30 ಎಕರೆಯಷ್ಟು ಜಾಗ ಇದ್ದು ಇಲ್ಲಿ ಕೃಷಿಯನ್ನು ಅಭಿವೃದ್ಧಿ ಮಾಡಿರೋ ಜೊತೆಗೆ ಈ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರ ವಿಶೇಷವಾದ ದೇವಸ್ಥಾನ ನಿರ್ಮಾಣ ಆಗಿದೆ. ಈ ತಮಿಳುನಾಡಿನ ಶಿಲ್ಪಿಗಳ ಈ ಒಂದು ಕೈಚಳಕದಂತೆ ಇಲ್ಲಿ ಹಲವಾರು ಪ್ರಾಕಾರಗಳನ್ನು ನಿರ್ಮಾಣ ಮಾಡಿರೋದನ್ನು ನಾವು ಕಾಣ್ತೇವೆ. ಈ ಅವಧಿಯಲ್ಲಿ ಈಗಾಗಲೇ ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಸ್ಥಾನದ ಮಹಾದ್ವಾರದ ರಾಜಗೋಪುರದ ಉದ್ಘಾಟನೆಗೆ ಸಿದ್ಧವಾಗಿದೆ. ಇದರ ಮುಂಭಾಗದಲ್ಲಿ ಬಲಭಾಗದಲ್ಲಿ ಅಮರನಾಂದನಾಥ ಸ್ವಾಮೀಜಿಯವರ ಗದ್ದಿಗೆ, ಅದರ ಎಡಭಾಗದಲ್ಲಿ ಬಸವ ಮಂಟಪ ಮತ್ತು ಮುಂಭಾಗದಲ್ಲಿ ದೀಪಸ್ತಂಭದ ಉದ್ಘಾಟನೆ ಆಗಲಿಕ್ಕೆ ಸಿದ್ಧವಾಗಿದೆ. ಈಗಾಗಲೇ ಇದನ್ನು ಲೋಕಾರ್ಪಣೆ ಮಾಡಲಿಕ್ಕಾಗಿ ಈ ವ್ಯವಸ್ಥೆಯನ್ನು ಗೊಳಿಸಲಾಗಿದೆ. ತುರ್ತಾಗಿ ಎಲ್ಲ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದು ಮುಂಬರುವ ಇನ್ನು ಕೆಲವೇ ದಿನಗಳಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ ಅಂತ ಹೇಳಿ.